ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ದಿನ ಇವುಗಳನ್ನ ಮನೆಗೆ ತಂದ್ರೆ ಅದೃಷ್ಟದ ಜೊತೆಗೆ ಹಣ ಕೂಡ ಹರಿದು ಬರುತ್ತೆ. ಹೌದು, ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಆರಂಭವಾಗಲಿದೆ. ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕಾಗಿ ಜನರು ಕಾತುರದಿಂದ ಕಾಯ್ತಿದ್ದಾರೆ. ಹಿಂದೂ ಧರ್ಮದಲ್ಲಿ ಯಾವುದೇ ಶುಭ ಕಾರ್ಯವನ್ನ ಆರಂಭಿಸುವ ಮೊದಲು ಗಣಪತಿಯನ್ನ ಪೂಜಿಸಲಾಗ್ತದೆ. ಹಾಗಾಗಿ ಗಣಪತಿಯನ್ನ ಮೊದಲ ಪೂಜಿತ ದೇವರೆಂದು ಕರೆಯಲಾಗ್ತದೆ. ನೀವು ನಿಮ್ಮ ಹೊಸ ವರ್ಷ ಪೂರ್ತಿ ಸುಖ, ಸಂತೋಷ, ಸಂಪತ್ತು ಹಾಗೂ ಸಮೃದ್ಧಿಯಿಂದ ಇರಲು ವರ್ಷದ ಆರಂಭದಲ್ಲಿ ಗಣೇಶನನ್ನ ಪೂಜಿಸಬೇಕು. ಹೊಸ ವರ್ಷ ಆರಂಭವಾಗುವ ಮುನ್ನ ಈ ವಸ್ತುಗಳನ್ನ ಮನೆಗೆ ತಂದುಕೊಂಡು ಬರಬೇಕು. ಹೊಸ ವರ್ಷಕ್ಕೂ ಮುನ್ನ ಮನೆಗೆ ಇವುಗಳನ್ನ ತರೋದ್ರಿಂದ ಶುಭ ಫಲಿತಾಂಶಗಳನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ಹೊಸ ವರ್ಷದ ದಿನ ಯಾವ ವಸ್ತುಗಳನ್ನ ಮನೆಗೆ ತರಬೇಕು, ಯಾವ ವಸ್ತುಗಳನ್ನ ತಂದ್ರೆ ಯಾವ ಫಲ ಸಿಗ್ತದೆ ಅಂತ ಒಂದೊಂದಾಗಿ ತಿಳಿಯೋಣ. ಅದಕ್ಕೂ ಮುನ್ನ ಹೊಸ ವರ್ಷವನ್ನ ಪ್ರೀತಿಯಿಂದ ಬರಮಾಡಿಕೊಳ್ಳಬೇಕು ಎನ್ನುವವರು ಲೈಕ್ ಕೊಟ್ಟು ಹೊಸ ವರ್ಷದ ಶುಭಾಶಯಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ಹೌದು, ಮೊದಲನೆಯದಾಗಿ ಕಾಮಧೇನು ಹಸುವಿನ ವಿಗ್ರಹ. ಹಿಂದೂ ಧರ್ಮದಲ್ಲಿ ಕಾಮಧೇನುವನ್ನ ದೇವರ ರೂಪದಲ್ಲಿ ಕಾಣಲಾಗ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಮನೆಗೆ ಕಾಮಧೇನು ಹಸುವನ್ನ ತರೋದು ಅತ್ಯಂತ ಮಂಗಳಕರವಾಗಿರ್ತದೆ. ಹೊಸ ವರ್ಷದ ಮೊದಲ ದಿನದಂದು ನೀವು ಮನೆಗೆ ಕಾಮಧೇನು ಹಸುವಿನ ವಿಗ್ರಹವನ್ನ ಅಥವಾ ಮೂರ್ತಿಯನ್ನ ತರೋದು ಹೊಸ ವರ್ಷಕ್ಕೆ ಶುಭ ಆರಂಭವನ್ನ ಸೂಚಿಸುತ್ತದೆ. ಇದರೊಂದಿಗೆ ಹೊಸ ವರ್ಷದ ಸಂದರ್ಭದಲ್ಲಿ ಶುಭ ಫಲಗಳನ್ನ ಕೂಡ ತರ್ತದೆ. ಇದರ ಜೊತೆಗೆ ಮನೆಯಲ್ಲಿ ಆನೆಯ ವಿಗ್ರಹವನ್ನ ಇಡೋದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಶುಭ ಫಲಿತಾಂಶಗಳಿಗಾಗಿ ನೀವು ಮನೆಯಲ್ಲಿ ಬಿಳಿ ಬಣ್ಣದ ಆನೆಯ ವಿಗ್ರಹವನ್ನ ಹೊಸ ವರ್ಷದ ದಿನ ಇಡಬೇಕು. ಎರಡನೆಯದಾಗಿ ಗಣಪತಿ ವಿಗ್ರಹ. ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷವು ಬುಧವಾರದ ದಿನದೊಂದಿಗೆ ಪ್ರಾರಂಭವಾಗ್ತದೆ. ಈ ದಿನವನ್ನ ಹಿಂದೂ ಧರ್ಮದಲ್ಲಿ ಗಣಪತಿಗೆ ಸಮರ್ಪಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಹೊಸ ವರ್ಷದ ಮೊದಲ ದಿನದಂದು ಗಣೇಶನ ವಿಗ್ರಹವನ್ನ ಮನೆಗೆ ತೆಗೆದುಕೊಂಡು ಬರಬೇಕು. ಈ ರೀತಿ ಮಾಡೋದ್ರಿಂದ ಹೊಸ ವರ್ಷದಲ್ಲಿ ನಿಮ್ಮ ಕುಟುಂಬವು ಸಂತೋಷ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಮೂರನೆಯದಾಗಿ ದಕ್ಷಿಣಾವರ್ತಿ ಶಂಖ. ದಕ್ಷಿಣಾವರ್ತಿ ಶಂಖವನ್ನ ಲಕ್ಷ್ಮಿಗೆ ಪ್ರಿಯವಾದ ವಸ್ತುವೆಂದು ಪರಿಗಣಿಸಲಾಗ್ತದೆ. ದಕ್ಷಿಣಾವರ್ತಿ ಶಂಖದಲ್ಲಿ ಸಾಕ್ಷಾತ್ ಮಹಾವಿಷ್ಣು ನೆಲೆಸಿರ್ತಾರೆ. ಹಾಗಾಗಿ ಮನೆಯಲ್ಲಿ ದಕ್ಷಿಣಾವರ್ತಿ ಶಂಖವನ್ನ ಇಡೋದು ವಾಸ್ತು ದೃಷ್ಟಿಯಿಂದ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಹೊಸ ವರ್ಷದಲ್ಲಿ ನೀವು ದಕ್ಷಿಣಾವರ್ತಿ ಶಂಖವನ್ನ ನಿಮ್ಮ ಮನೆಗೆ ತಂದು ದೇವರ ಕೋಣೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಹೊಸ ವರ್ಷವು ನಿಮಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರ್ತದೆ. ನಾಲ್ಕನೆಯದಾಗಿ ನವಿಲುಗರಿ. ನವಿಲುಗರಿಯು ವಿಷ್ಣುವಿನ ರೂಪವಾದ ಶ್ರೀಕೃಷ್ಣನಿಗೆ ತುಂಬಾನೇ ಪ್ರಿಯವಾದ ವಸ್ತುವಾಗಿದೆ.
ಮನೆಯಲ್ಲಿ ನವಿಲುಗರಿಯನ್ನ ಇಡೋದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಹೊಸ ವರ್ಷದ ವಿಶೇಷ ಸಂದರ್ಭದಲ್ಲಿ ನಿಮ್ಮ ಮನೆಗೆ ನವಿಲುಗರಿಗಳನ್ನು ತರಬೇಕು. ವಾಸ್ತು ಪ್ರಕಾರ ನವಿಲುಗರಿಗಳನ್ನ ಮನೆಯ ದೇವರ ಕೋಣೆಯಲ್ಲಿ, ಅದರಲ್ಲೂ ಪೂರ್ವ ದಿಕ್ಕಿನಲ್ಲಿ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಡೋದು ಮಂಗಳಕರ. ಹೀಗೆ ಮಾಡೋದ್ರಿಂದ ಕುಟುಂಬದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗ್ತದೆ. ಐದನೆಯದಾಗಿ ಕುದುರೆ ಲಾಳ. ವಾಸ್ತುಶಾಸ್ತ್ರದಲ್ಲಿ ಕುದುರೆಗಳ ಲಾಳಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಮನೆಯಲ್ಲಿ ಕುದುರೆ ಲಾಳವನ್ನ ಇಟ್ಕೊಂಡ್ರೆ ಅದು ನಿಮ್ಮಿಂದ ನಕಾರಾತ್ಮಕ ಶಕ್ತಿ ದೂರವಾಗುವಂತೆ ಮಾಡ್ತದೆ. ಅಲ್ಲದೆ ಇದನ್ನ ಮನೆಯಲ್ಲಿ ಇಡೋದು ಅದೃಷ್ಟವನ್ನ ತರ್ತದೆ. ವಾಸ್ತು ದೃಷ್ಟಿಯಿಂದ ಇದನ್ನ ಮನೆಯ ಮುಖ್ಯ ದ್ವಾರದಲ್ಲಿ ಇಡೋದು ಹೆಚ್ಚು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಕುದುರೆ ಲಾಳವನ್ನ ಹೊಸ ವರ್ಷದ ದಿನ ಮನೆಗೆ ತಂದು ಪೂಜೆ ಮಾಡಿ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಇದರಿಂದ ತುಂಬಾ ಶುಭವಾಗ್ತದೆ. ಧನ್ಯವಾದಗಳು.